ಕೋವಿಡ್ಡೋ ಇನ್ಯಾವುದೋ ವಿಡ್ಡೋ ಇನ್ನೊಂದು ಸತಿ ಬರಲ್ಲ ಅಂತ ಗ್ಯಾರಂಟಿ ಏನು? ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ದಾಸರು ಎಚ್ಚರಿಸ್ತಾ ಇರ್ತಾರೆ. ಹೇಗೋ ಇರಲಿ, ಭಗವಂತ ಯಾವಾಗಲೂ ಕೂಡ ಕಲಿಯುಗದಲ್ಲಿ ಸಾಕ್ಷಾತ್ ಅವತಾರವನ್ನ ತಾಳ್ಲಾರ. ಹಾಗಾಗಿ ನಮಗೆ ಕೋವಿಡ್ಡಿನ ವಾರಿಯರ್ಸ್ ಮುಖಾಂತರ, ವೈದ್ಯಕೀಯ ಮಹಾನುಭಾವರುಗಳ ಮುಖಾಂತರ, ಗಿರಿಧರ್ ಕಜೆ ಅವರ ಮುಖಾಂತರ ಎಲ್ಲರನ್ನು ಪುನಃ ನಮಗೆ ಪುನರ್ಜೀವನ ಕೊಟ್ಟಿದ್ದಾನೆ. ಇಲ್ಲಿರ್ತಕ್ಕಂಥವರೆಲ್ಲ ಅದೃಷ್ಟವಂತರು. ಈ ಕಾರ್ಯಕ್ರಮವನ್ನು ವರ್ಚುವಲ್ ನೋಡ್ತಿರ್ತ ನೋಡ್ತಿರ್ತಕ್ಕಂಥವರೆಲ್ಲ ಕೂಡ ಅದೃಷ್ಟವಂತರು. ಯಾಕೆಂದ್ರೆ ನಮಗೆ ಸೆಕೆಂಡ್ ಲೈಫ್ ಬಂದಿದೆ. ಹಿಂದಿನ ಲೈಫ್ನಲ್ಲಿ ಮಾಡಿದಂಥ ತಪ್ಪುಗಳನ್ನ, ಅಂದರೆ ಪ್ರೀ ಕೋವಿಡ್ ಮಾಡಿದಂಥ ತಪ್ಪುಗಳನ್ನು ಪೋಸ್ಟ್ ಕೋವಿಡಲ್ಲಿ ಮಾಡಬೇಡಿ. ಕೋವಿಡ್ಡೋ ಇನ್ಯಾವುದೋ ವಿಡ್ಡೋ ಇನ್ನೊಂದು ಸತಿ ಬರಲ್ಲ ಅಂತ ಗ್ಯಾರಂಟಿ ಏನು? ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ದಾಸರು ಎಚ್ಚರಿಸ್ತಾ ಇರ್ತಾರೆ. ತಾಸು ಬಾರಿ ಬಾರಿಸುತ್ತಿದೆ ಕೇಳಿದೆಯಾ ಅಂತ ಹೇಳ್ತಾರೆ. ಆದದ್ದಾಯ್ತು, ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ದಾಸರು ಎಚ್ಚರಿಸ್ತಾರೆ. ಯಾರೂ ಸಂಗಡ ಬಾಹೋರಿಲ್ಲ ಅಂತ ಕನಕದಾಸರು ಅವತ್ತಿನ I C U ಚಿತ್ರವನ್ನ ನಮ್ಮ ಮುಂದೆ ಕೊಟ್ಟರು. ಹೇಗೆ ಕೊಟ್ಟರು ಅವರು ಅವತ್ತಿನ I C U ಚಿತ್ರ ಅಂತ ಹೇಳಿದ್ರೆ, ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು ಯಾರೂ ಯಾರೂ ಸಂಗಡ ಬಾಹೋರಿಲ್ಲ. ಇದೆಲ್ಲ ನಮಗೆ ದಿಕ್ಸೂಚಿ ಆಗ್ಬೇಕಲ್ವಾ? ದಿಕ್ಕು ತಪ್ಪಿದೀವಿ ಅಂತ ನಾನು ಯಾರನ್ನೂ ಹೇಳ್ತಿಲ್ಲ. ದಿಕ್ಕಿನಲ್ಲಿ ಅಷ್ಟೋ ಇಷ್ಟೋ ಆಚೆ ಕಡೆ ಮೈನ್ ರೋಡ್ ಬಿಟ್ಬಿಟ್ಟು ಸೈಡ್ ರೋಡ್ಗೆ ಇಳಿದಿದ್ರೆ ಪುನಃ ಮೈನ್ ರೋಡ್ಗೆ ಬನ್ನಿ ಅಂತ ಅನ್ನೋದಕ್ಕೆ ಇವೆಲ್ಲ ನಮಗೆ ಇರ್ತಕ್ಕಂಥ ಮಾರ್ಗಗಳಾಗಬೇಕಾಗತ್ತೆ. ಅಷ್ಟೇನು ಅಷ್ಟಕ್ಕೆ ನಿಲ್ಲಿಲ್ಲ ವಿಚಾರ. ಹಾಗಾದ್ರೆ ಅಲ್ಲಿ ಏನು ತಗೊಂಡು ಹೋಗ್ಬೋದು ನಾವು ಅಂತ ಎಲ್ಲರೂ ಹೇಳ್ತಾರೆ. ಅಲೆಕ್ಸಾಂಡರ್ ಅದ್ಯಾಗ ಹೇಳ್ಬಿಟ್ಟ, ಅವನ ಕೈನ ಹೊರಗಡೆ ಇಟ್ಬಿಟ್ಟು ನಾನೇನು ತರಲಿಲ್ಲ ಅಂತ ಹೇಳ್ಕೊಂಡು ಹೋದಂತಂದು ತೋರ್ಸೋದಕ್ಕೋಸ್ಕರ ಅಂತ ಅಲೆಕ್ಸಾಂಡರ್ ಹೇಳ್ದ. ಹಾಗಾದ್ರೆ ನಾವೇನು ಅಂತಂದ್ರೆ, ನಾವು ಹೇಳಿದೀವಿ ಅದನ್ನ ತಗೊಂಡೋಗಲ್ಲ ಅಂತ ಗೊತ್ತು ನಿಮ್ಗೆಲ್ಲರಿಗೂ. ಗೊತ್ತಿಲ್ಲದೆ ಇರುವಂಥ ಗುಟ್ಟನ್ನ ಕನಕದಾಸರು ಹೇಳ್ಕೊಟ್ಬಿಟ್ರು. ಒಂದನ್ನು ತಗೊಂಡು ಹೋಗ್ಬೋದು ಇಲ್ಲಿಂದ, ಒಂದನ್ನು ತಗೊಂಡು ಹೋಗ್ಬೋದು, ನ್ಯಾಯವಾಗಿ ಎರಡು ತಗೊಂಡು ಹೋಗ್ಬೋದು. ನಾನು ಒಂದರ ಮೇಲೆ ಮಾತ್ರ ಜಾಸ್ತಿ ಆಸೆ ಇದೆ. ಏನು ತಗೊಂಡು ಹೋಗ್ಬೋದು ಇಲ್ಲಿಂದ ಅಂದರೆ ಪಾಪ ಪುಣ್ಯ, ಅದನ್ನು ತಗೊಂಡು ಹೋಗ್ಬೋದು. ಅದರಲ್ಲಿ ಪಾಪ ಇಲ್ಲೇ ಬಿಡೋಣ, ಪುಣ್ಯ ತಗೊಂಡು ಹೋಗೋಣ. ಹೇಗೆ? ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಲ್ಲಿ ಇಲ್ಲ ರೀ, ಇಲ್ಲ. ಯಾವುದು ದುಡ್ಡು ಇಲ್ಲಿಂದ ತಗೊಂಡು ಹೋಗೋಕ್ಕಾಗೋದಿಲ್ಲ. ಏನು ತಗೊಂಡು ಹೋಗೋಕ್ಕಾಗದೇ ಇದ್ರೆ ಏನು ಮಾಡ್ಬೋದು ಅಂತಂದರೆ, ಬೆಳಗ್ಗೆ ಸಂಧ್ಯಾವನ್ನೇ ಮಾಡುವಾಗ ಸರ್ವೇ ಜನ ಸುಖಿನೋ ಭವಂತು ಅಂತೀವಲ್ಲ, ಅದು ಒಂದು. ದೊಡ್ಡವ್ರಿಗೆ ಕಾಲಿಗೆ ನಮಸ್ಕರಿಸಿರ್ತಕ್ಕಂಥದ್ದು ಎರಡು, ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿಸ್ಕೊಳ್ಳೋದು ಮೂರು, ನಾಲ್ಕನೇದು ಸಮಾಜದಲ್ಲಿ ಯಾರು ಕೆಳಸ್ತರದಲ್ಲಿ ಇದ್ದು ತೊಳಲಾಡ್ತಾ ಇದ್ದಾರೆ ಅವರನ್ನ ಕೈಯಿಂದ ಹಿಡಿದೆತ್ತಿ ಊಟ ಕೊಡೋಕ್ಕಾಗದೇ ಇದ್ರೆ ಬೇಡ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಉಪವಾಸ ಇರ್ತೀವಲ್ಲ, ಅದು ನಾಲ್ಕು.
ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಬಿಡದೆ, ನಾಳೆ ಬೆಳಗ್ಗೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವೃದ್ಧಾಶ್ರಮಗಳು ಬಂದಾಯಿತು ಅಂತಂದ್ರೆ ಅದಕ್ಕಿಂತ ಇನ್ಯಾವುದು ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರೇ ಇಲ್ಲ. ತೀರಾ ಕೈಲಾಗದೆ ಇದ್ದಾಗ ತೀರಾ ಕೈಲಾಗದೆ ಇದ್ದಾಗ ನಾವು ಕೂಡ ಅದನ್ನ ಅನುಭವಿಸಿದೀವಿ, ಮಾಡಿದೀವಿ. ಆಗ ಸಮಾಜ ಈ ಥರ ನಡ್ಕೊಂಡಿರ್ಲಿಲ್ಲ. ಕಾಶಿ ಯಾತ್ರೆಗೆ ಹೋಗ್ಬೇಕು, ನಮ್ಮ ತಂದೆ ವಯಸ್ಸಾಗಿದ್ದಾರೆ, ಕಣ್ ಕಾಣಕ್ಕಾಗಲ್ಲ, ನೀವು ನಿಮ್ಮನೇಲಿ ಒಂಚೂರು ನಾಲ್ಕು ತುತ್ತು ಅನ್ನ ಹಾಕೊಂಡು ಇಟ್ಕೊಂಡಿರ್ತೀರ ಅಂತಂದ್ರೆ ಇಟ್ಕೊಂಡಂಥ ಪುಣ್ಯಾತ್ಮರುಗಳನ್ನ ನಾನು ನೋಡಿದ್ದೀನಿ. ಎಲ್ಲಿ ಹೋಯ್ತು ಆ ಮಾನವೀಯತೆ ಇವತ್ತು? ಕಾಶಿ ಯಾತ್ರೆ ಮಾಡೋದು ಅಂತ ಹೇಳ್ತಿದ್ರು. ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದಮೇಲೆ, ಬದ್ರಿ ಯಾತ್ರೆ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಿದ್ರು. ಸ್ನೇಹಿತರೆ, ಈಗಿನ ಥರ ಯಾವ ಬ್ಯಾಂಕ್ ಲಾಕರು ಇರಲಿಲ್ಲ. ಅಷ್ಟೋ ಇಷ್ಟೋ ತನಗೆ ಕೊಟ್ಟಿದ್ದಂಥ ವರೋಪಚಾರದಲ್ಲಿ ಬಂದಿರತಕ್ಕಂಥ ಬೆಳ್ಳಿ ಬಂಗಾರ, ದೇವ್ರ ಮನೆ, ಸಾಲಿಗ್ರಾಮ, ವಿಗ್ರಹಗಳು ತಲೆತಲಾಂತರದಿಂದ ಬಂದಿರತಕ್ಕಂಥದ್ದು, ಇಂಥದನ್ನ ಪಕ್ಕದ ಮನೇಲಿ ಇಟ್ಟು ಹೋಗಿರ್ತಿದ್ರು ಪಕ್ಕದ ಮನೇಲಿ ಇಟ್ಟು ಹೋಗಿರ್ತಿದ್ರು. ನಾ ತಮಾಷೆಗೆ ಹೇಳ್ತಿರ್ತಿದ್ದೆ, ನಮ್ಮಲ್ಲಿ ಒಂದು ಬೇಲ್ಮೆಂಟ್ ಅಂತ ಬರುತ್ತೆ, ಯಾವುದರಲ್ಲಿ ಕಾನೂನಿನ ವಿಚಾರದಲ್ಲಿ. ಅದನ್ನ ಬೇಲ್ಮೆಂಟ್ ಅಂತಂದ್ರೆ ಇಸ್ಕೊಂಡು ವಾಪಸ್ಸು ಭದ್ರತೆಯಿಂದ ಕೊಡ್ತಕ್ಕಂಥದ್ದು ಅಂತ. ಕಾಶಿ ಯಾತ್ರೆ, ಬದರಿ ಯಾತ್ರೆ ಮಾಡಿ ವಾಪಸ್ ಬಂದಾಗ ಅದನ್ನ ಅದೇ ರೀತಿಯಲ್ಲಿ ಸ್ವಚ್ಛವಾಗಿ ಮರಳಿಸಿ ಕೊಡೋದಿತ್ತಲ್ಲ, ಅದು ಇನ್ನೊಂದು ಪುಣ್ಯ ಅಲ್ಲಿ ಬರ್ತಕ್ಕಂಥದ್ದು. ಇವತ್ತು ನಾವು ಯಾವ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಪಕ್ಕದ ಮನೇಲಿ ಬೀಗ ಹಾಕಿದ್ದಾರೆ, ನಮಗೆ ಗೊತ್ತಾಗಿದೆ ಅವ್ರ ಮನೇಲಿ ಬರ್ಗ್ಲರ್ಸ್ ಅಲಾರಮ್ ಇಟ್ಟಿದ್ದಾರೆ, ಹೊಡ್ಕೊಂಡಿದೆ, ನಾವು ಅವ್ರಿಗೆ ತಿಳಿಸೋ ಪ್ರಯತ್ನ ಮಾಡ್ತಿಲ್ಲ. ಸಿಮೆಂಟಿನ ಗೋಡೆ ಅಲ್ಲ ಅದು, ಇಟ್ಟಿಗೆಯ ಗೋಡೆ ಅಲ್ಲ ಅದು, ನಾವಾಗೆ ನಿರ್ಮಿಸಿಕೊಂಡಂತ ವರ್ಚುವಲ್ ಗೋಡೆ. ಇರೋದು ಮೂರುವರೆ ಲಕ್ಷ ಜನ, ಎರಡೂವರೆ ಲಕ್ಷ ಜನ, ಇಡೀ ಭಾರತದಾದ್ಯಂತ ನಾವು ಮೂರುವರೆ ಪರ್ಸೆಂಟ್ ಇರ್ತಕ್ಕಂಥವ್ರು. ಯಾಕೆ ಸಿಮೆಂಟು ಮತ್ತು ಇಟ್ಟಿಗೆ ಗೋಡೆಗಳನ್ನ ಕಟ್ಕೋತೀರಿ? ಆ ಕಟ್ಟಕ ಕಟ್ಟಡಗಳನ್ನ ಒಡೆದು ಹಾಕಿ ಅದೇ ಸಿಮೆಂಟು ಇಟ್ಟಿಗೆಗಳಿಂದ ನಿಮ್ಮ ಮನೆಯಿಂದ ಅವರ ಮನೆಗೆ ಒಂದು ಬ್ರಿಡ್ಜನ್ನು ಕಟ್ಟಿ, ಆಗ ಅದು ಯಾರು ಬಂದು ನಮ್ಮನ್ನು ತಡಿತಾರೋ ನೋಡೋಣ. ಒಂದು ಪ್ರವಾಹೋಪಾದಿಯಲ್ಲಿ ಈ ಸದ್ಗುಣಗಳು ಬರಬೇಕು. ಕನಕದಾಸರು ಅದನ್ನು ಹೇಳ್ತಾ ಹೇಳ್ತಾರೆ, ಗುಟ್ಟನ್ನು ಹೇಳುವಾಗ ಏನು ಹೇಳ್ತಾರೆ ಅಂತಂದ್ರೆ, ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಪಾದ ಸಾಧನವ ಮಾಡಿಕೊಳ್ಳೋ ಕರುಣಾನಿಧಿಕ್ಕಾಗಿ ನೆಲೆಯಾದಿ ಕೇಶವ. ಇಂತಹ ಒಂದು ನಾನ್ನೂರು ಐನೂರು ವರ್ಷದ ಕೆಳಗಡೆಗೆ ಕನಕದಾಸರು ಕೊಟ್ಟಂಥ ಕಾಲು ಅಂದಿಗಿಂತ ಇಂದು ಪ್ರಸ್ತುತ ಅಂತ ನಾನು ಭಾವಿಸ್ತೇನೆ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಮಕ್ಕಳಿಗೆ, ಅಕ್ಕಪಕ್ಕದವರಿಗೆ, ಎಲ್ಲರನ್ನೂ ನನ್ನವರು ಅಂತ ಒಪ್ಪಿಕೊಳ್ಳಬೇಕಾಗಿರ್ತಕ್ಕಂಥದ್ದಕ್ಕೆ ಸುಮ್ಮನೆ ವಸುದೈವ ಕುಟುಂಬಕಂ ಅಂತ ಅಂದ್ಬಿಟ್ಟು ಘೋಷವಾಕ್ಯಗಳಿಗೆ ನಿರ್ಮಿಸ್ದಲ್ನೇ ಇಂತಹ ಸಮಾರಂಭಗಳಲ್ಲಿ ಸಣ್ಣ ಪುಟ್ಟ ತಕರಾರುಗಳು ಬಂದಿರಬಹುದು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮನೆಯಲ್ಲಿ ಬಂದಿರಬಹುದು, ಊರಿನಲ್ಲಿ ಬಂದಿರಬಹುದು, ಅಕ್ಕಪಕ್ಕದ ಮನೆಗಳಲ್ಲಿ ಬಂದಿರಬಹುದು. ಇಂತಹ ಸಮಾರಂಭಗಳು ಅಂತಹ ಎಲ್ಲ ದಿಕ್ಕು ತಪ್ಪಿದವರನ್ನು ಪುನಃ ಮುಖ್ಯ ರಸ್ತೆಗೆ ಕರೆದು ಕರೆದುಕೊಂಡು ಬರುವಂತಹ ವೇದಿಕೆ ಆಗಬೇಕು ಅಂತ ನನ್ನ ಭಾವನೆ. ಆ ಆಶೋತ್ತರವನ್ನು ತಾವೆಲ್ಲರೂ ಕೂಡ ಈಡೇರಿಸ್ಕೊಡ್ತೀರಿ. ನಾನು ನಾಲ್ಕನೇ ಹವ್ಯಕ ಸಮ್ಮೇಳನಕ್ಕೆ ಬಂದು ಮಾತಾಡೋಂತಾದರೆ ಇದರಲ್ಲಿರ್ತಕ್ಕಂಥ ಅಂತಹ ಭಿನ್ನಾಭಿಪ್ರಾಯದಲ್ಲಿ ಕೇವಲ ಐದು ಪ್ರತಿಶತ ಐದು ಪ್ರತಿಶತ ಕಡಿಮೆ ಆಗಿದ್ರೆ ಇವತ್ತಿನ ನನ್ನ ಸಮಯ ನಿಮ್ಮಲ್ಲಿಟ್ಟಿದ್ದಕ್ಕೆ ಸಾರ್ಥಕ ಅಂತ ಭಾವಿಸ್ತೇನೆ. ಇನ್ನು ನ್ಯಾಯಾಂಗ ಕ್ಷೇತ್ರಕ್ಕೆ ಬರುವಾಗ ಈ ಥರ ವಿಚಾರಗಳನ್ನೆಲ್ಲನೂ ನಾವು ತಿಳ್ಕೊಂಡ್ವಿ. ಹಲವಾರು ಸಾಧಕರನ್ನ ನೀವು ನೋಡಿದ್ರಿ, ಹಲವಾರು ಸಾಧಕರ ಬಗ್ಗೆ ನೀವು ಕೇಳಿದ್ರಿ. ನನಗೆ ತಿಳಿದ ಮಟ್ಟಿಗೆ ಕೆಲವು ಸಾಧಕರನ್ನ ಇಲ್ಲಿ ನಾನು ನೆನೆಸ್ಕೊಳ್ಬೇಕು, ನೆನೆಸ್ಕೊಳ್ದೇ ಇದ್ರೆ ತಪ್ಪಾಗುತ್ತೆ. ಯಾಕೆ ಅಂತಂದರೆ ಅವರು ಹವ್ಯಕರಾಗಿದ್ದರು ಅಂತ. Justice N D V Bhat ಇರ್ಬೋದು, ಜಿ ಎನ್ ಸಭಾಹಿತರು ಇರ್ಬೋದು, ಅವರ ಮಕ್ಕಳಾಗಿರ್ತಕ್ಕಂಥ ವಿ ಜಿ ಸಭಾಹಿತ್ ಇರ್ಬೋದು, ಆ ನಂತರದಲ್ಲಿ ಗೋವಿಂದ ಭಟ್ ಮತ್ತು ಶಿವಶಂಕರ್ ಭಟ್ರು ಇರ್ಬೋದು. ಇವರೆಲ್ಲರೂ ಕೂಡ ನಮ್ಮ ಈಗಿನ ಪಂಡಿತರು ಕೂಡ, ಜೋಶಿ ಅವರು ಕೂಡ, ಹಾಗಾಗಿ ಮುಂದೆ ಕೂತಿರ್ತಕ್ಕಂಥ ಅನಂತರಾಮ್ ಹೆಗಡೆ ಅವರು, ಇವರೆಲ್ಲರನ್ನು ಕೂಡ ಅದೇ ಸಮುದಾಯದಿಂದ ಬಂದವರು. ಸಮುದಾಯದ ಕೆಲಸ ಅಂತಂದರೆ ಯಾವತ್ತೂ ನಾವು ಹಿಂದೆ ಸರಿಯೋದಿಲ್ಲ ಅಂತ ಹೇಳ್ತಕ್ಕಂಥವ್ರು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾದ ನನ್ನ ಕರ್ತವ್ಯ ಆಗುತ್ತೆ. ಗೋವಿಂದ ಭಟ್ರವರು ಲಾ ಸೆಕ್ರೆಟರಿಗಳಾಗಿದ್ದರು. ಅವರು ಆಗ ಹಾಕಿಕೊಟ್ಟಂಥ ಕೆಲವು ಫಾರ್ಮೆಟ್ಸ್ ಏನಿದೆ ಇವತ್ತಿಗೂ ಕೂಡ ಇಂದಿನಿಗೂ ಕೂಡ ಲಾ ಸೆಕ್ರೆಟರಿಯೇಟ್ನಲ್ಲಿ ಅದನ್ನು ಮಾಡಲ್ ಅಂತ ಇಟ್ಕೋತಾರೆ. ಎಲ್ಲಿ ಇದ್ದಂಥ ಗೋವಿಂದ ಭಟ್ರು ಎಲ್ಲಿಗೆ ತಲುಪಿದ್ರು ಅನ್ನೋದನ್ನು ನಾವು ನೋಡ್ತಾ ಇರ್ತೇವೆ. ಮುಂದೆ ದೇವರ ಕೆಲಸ, ಒಂದು ನಾಡು ನೋಡಿ ಕಟ್ಟುವ ಕೆಲಸ, ಇಂಥದ್ದೆಲ್ಲ ಬಂದಾಗ ಕೂಡ ಹವ್ಯಕರು ಹಿಂದೆ ಬಿದ್ದಿಲ್ಲ, ತಮ್ಮ ತಮ್ಮ ಕ್ಷೇತ್ರಗಳು ಅಂತ ಹೇಳಿದೆ. ಹಾಗೆ ಹೇಳಿದಂಥ ಸಂದರ್ಭದಲ್ಲಿ ರಾಮ ಜನ್ಮಭೂಮಿ ಪ್ರಕರಣ ನಡೆಸುವಾಗ ಆಗಿನ ಸರ್ಕಾರದಲ್ಲಿ ಇದ್ದಂಥ ಕೆ ಎನ್ ಭಟ್ ಇರ್ಬೋದು, ಕೆ ಎಂ ನಟರಾಜ್ ಅವರು ಇರ್ಬೋದು, ಇವರೆಲ್ಲ ಕೂಡ ತಮ್ಮ ಸಹಯೋಗವನ್ನು ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಅತ್ಯಂತ ವಿನಯಪೂರ್ವಕವಾಗಿ ನೆನಪಿಸಿಕೊಳ್ಳಲು ಇಚ್ಛಿಸ್ತೇನೆ. ಆಯೋಜಕರು ನನಗೇನು ಸಮಯದ ಮಿತಿ ಹಾಕಿಲ್ಲ, ಆದರೆ ಸಂಯಮ ಎಲ್ಲರ ಸಮಯ ಮುಖ್ಯ. ಈಗಾಗಲೇ ನಾವು ಸಾಕಷ್ಟು ಸಮಯವನ್ನು ಕಳೆದಿದ್ದೇವೆ. ನನ್ನ ಈ ನಾಲ್ಕು ನುಡಿಗಳು ತಮಗೆ ಹೇಗೆ ಒಪ್ಪುತ್ತೋ ಗೊತ್ತಿಲ್ಲ. ಅದಕ್ಕೂ ಕೂಡ ನಮ್ಮ ಶಾಸ್ತ್ರದಲ್ಲೇ ಹೇಳ್ಬಿಟ್ಟಿದ್ದಾರೆ, ಯದ್ರೋಚತೆ ತದ್ಗ್ರಾಹ್ಯಂ ಎನ್ನ ರೋಚತೆ ತತ್ಯಾಜ್ಯಂ ಸುಖೇನ ಭೋಕ್ತವ್ಯಂ ಅಂತ. ಅಂದರೆ ನಾನು ಹೇಳಿದ್ರಲ್ಲಿ ತಮ್ಮಗಳ ಮನಗಳಿಗೆ ಯಾವುದು ಒಪ್ಪಿಕೊಳ್ಳಲು ಮನಸ್ಸಿಗೆ ಇಚ್ಛೆಗೆ ಬಂತೋ ಅಂಥದ್ದನ್ನು ಒಪ್ಪಿಕೊಳ್ಳಿ, ಒಪ್ಪಿಕೊಂಡಿದ್ದನ್ನು ಅಪ್ಪಿಕೊಳ್ಳಿ. ಯಾವುದು ನಿಮ್ಮ ಮನಸ್ಸಿಗೆ ಇಚ್ಛೆಗೆ ಬರಲಿಲ್ವೋ ಅದನ್ನು ಸಂಪೂರ್ಣವಾಗಿ ತ್ಯಜಿಸತಕ್ಕಂಥ ಸ್ವಾತಂತ್ರ್ಯ ತಮಗೆ ಇದೆ ಅಂತ ಹೇಳಿ, ಯಾವುದನ್ನು ಒಪ್ಪಿಕೊಂಡಿದ್ದೀರೋ ಯಾವುದನ್ನು ಅಪ್ಪಿಕೊಂಡಿದ್ದೀರೋ ಅದನ್ನು ಸುಖೇನ ಭೋಕ್ತವ್ಯಂ ಅಂತ ಅನುದಿನ ಅನುಕ್ಷಣ ಬರೆದಿಟ್ಕೊಂಡು ಮನೆ ಮನೆಗಳಲ್ಲಿ ಮನೆ ಮನೆಗಳಲ್ಲಿ ಪಾಲನೆ ಮಾಡ್ತೀರಾ ಅನ್ನೋ ಭರವಸೆಯೊಂದಿಗೆ ನಾನು ಕೂಡ ಸಣ್ಣ ಪ್ರಮಾಣದ ಸ್ವಾರ್ಥಿ. ಈ ಕೆಲವು ಹೊತ್ತುಗಳು ಕೆಲವು ಗಂಟೆಗಳು ನಿಮ್ಮ ಈ ಸ್ಥಳದಲ್ಲಿ ನಾನು ಕಳೆದಿದ್ದು ನನ್ನ ಜೀವನದಲ್ಲಿ ಮರಳಿ ಬರೋದಿಲ್ಲ. ಅದನ್ನು ನಾನು ಪ್ರೀಮಿಯಂ ಅಂತ ಕಟ್ಟಿದ್ದೇನೆ. ಆ ಪ್ರೀಮಿಯಂ ಅಂತ ಕಟ್ಟಿದ ಮೇಲೆ ನನಗೆ ಡಿವಿಡೆಂಡ್ ಬರಬೇಕಲ್ವ? ಆ ಡಿವಿಡೆಂಡು ನಾಲ್ಕನೇ ಹವ್ಯಕ ವಿಶ್ವ ಸಮ್ಮೇಳನದಲ್ಲಿ ಪ್ರೀತಿಪೂರ್ವಕವಾಗಿ ಕಲುಷಿತ ವಾತಾವರಣಗಳಿಲ್ಲದೆ ಬಿಟ್ಟು ಹೋದ ಸಂಬಂಧಗಳು ಬೆಸುಗೆಯಾಗಿ ಮನಸ್ತಾಪಗಳು ಕೊನೆಯಾಗಿ ಆ ಮಹಾಬಲೇಶ್ವರನಲ್ಲಿ ಅರ್ಪಿತವಾಗುತ್ತೆ ಅಂತ ನೆನೆಸ್ತಾ ತಮ್ಮೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು.